ರಸಬಾಳೆ ಮೊನ್ನೆ ಗೊನೆ ಅಪ್ಪ ಕೊಯ್ದ್ರಲ್ಲ, ಹಣ್ಣಾಯಿತು. ಇದು ಹಣ್ಣಾಗಿಂದ ಮುಂಚೆನೆ. ಗಣೇಶ್ ಅವರು ಕ್ರಿಕೆಟ್ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ನೋಡಿ. ಒಣಗಲಿಕ್ಕೆ ಹಾಕಿದ್ದಾರೆ. ಈ ಥರ ಇರ್ತದೆ ನೋಡಿ. ನಿಮಗೆ ಗೊತ್ತುಂಟಾ ಈ ಥರದ್ದು ಹುಲ್ಲು ನೋಡಿದ್ದೀರಾ? ಯವ್ವಾ, ಹೇಗೆ ಮಾಡ್ತಿದ್ದಾರೆ. ಸಿಕ್ಕಿತಾ ಎಂತ ಕಚ್ಚಿ ತಂದಿ? ತಾತ ಹೋಗು. ಗಾಜು, ಹಾಯ್, ಗುಡ್ ಮಾರ್ನಿಂಗ್. ಹಾಯ್ ಎಲ್ಲರಿಗೂ ಕೂಡ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಅಂದ್ಕೊಳ್ತಿದ್ದೇನೆ. ನಾನು ನಿಮ್ಮ Anusha krishna Nayak. ಹಾಗೆ ನೀವು ನನ್ನ ಚಾನಲನ್ನು ಮೊದಲ ಸಾರಿ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಜನವರಿ 12ಕ್ಕೆ ಯಾರ್ದೆಲ್ಲ ಬರ್ತ್ಡೇ ಉಂಟು ನಿಮಗೆಲ್ಲರಿಗೂ ಕೂಡ ವಿಶ್ you happy birthday, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾವಾಗಲೂ ಖುಷಿಯಾಗಿ ನಗ್ತಾ ಇರಿ. ಹಾಗೆ ಜನವರಿ 12ಕ್ಕೆ ಯಾರ್ದೆಲ್ಲ ಬರ್ತ್ಡೇ ಉಂಟು ಅವರಿಗೆ ಈ ವ್ಲಾಗನ್ನು ಶೇರ್ ಮಾಡಿ ಹ್ಯಾಪಿ ಬರ್ತ್ಡೇ ಹೇಳೋದನ್ನು ಮರಿಬೇಡಿ. ರಸಬಾಳೆ ಮೊನ್ನೆ ಗೊನೆ ಅಪ್ಪ ಕೊಯ್ದ್ರಲ್ಲ, ಹಣ್ಣಾಯಿತು. ಇದು ಹಣ್ಣಾಗಿಂದ ಮುಂಚೆನೇ ನಾನು ಗಣಿ ಎಲ್ಲ ತಿಂದಾಗಿದೆ. ಅಂದರೆ ಸರಿ ಹಣ್ಣಾಗಿಂತ ಮುಂಚೆನೇ ಅದೊಂದು ಕ್ಯೂರಿಯಾಸಿಟಿ. ಇದು ನಮ್ಮ ಮನೇಲಿ ಮೊದಲ ಸಲ ಆದ್ದಲ್ಲ, ಅಚ್ಚಕ್ಕನ ಮನೆಯಿಂದ ತಂದ ಗಿಡದಲ್ಲಿ ಆದ ಮೊದಲ ಬಾಳೆಹಣ್ಣು. Thanks to ಅಚ್ಚಕ್ಕ. ಅಲ್ಲಿ ಕೆಲಸ ಮುಗಿಸಿ ಇವರನ್ನು ಹೊರಗಡೆ ಕರ್ಕೊಂಡು ಬಂದೆವು ಮೇಯ್ಲಿಕ್ಕೆ ಕಟ್ಟಲಿಕ್ಕೆ. ಈಗ ಎಂತ ಇಲ್ಲ ಮೇಯಿಸಲಿಕ್ಕೆ, ಆದರೆ ಇರುವ ಟೈಮ್ ಮಧ್ಯಾಹ್ನ ತನಕ ಹೊರಗಡೆ ಇರಲಿ ಅಂತೇಳಿ ಹೊರಗಡೆ ಕರ್ಕೊಂಡು ಬರೋದು. ಗೌರಿದು ಕೊಕ್ಕರೆ ನೋಡಿ ಎಷ್ಟು ಚಂದ ಉಂಟು ಅಂತ. ಅದು ಅವರಿಗೆ ಗೊತ್ತುಂಟು, ನಂದು ಗೌರಿಯೇ, ನಂದು ಮಂಗಳ ಗೌರಿ ಅಂತ ನೋಡು. ಅದು ಹುಡ್ಕೊಂಡು ಬರ್ತದೆ ಇವಳನ್ನು. ಉಣುಗು ಇಲ್ಲ, ಅದು ಸೊಳ್ಳೆ ಎಲ್ಲ ಹಾರ್ತದಲ್ಲ, ಅದನ್ನು ಹಿಡಿತದೆ. ಉಣುಗು ಒಮ್ಮೊಮ್ಮೆ ತಿನ್ನೋದು ಕೂಡ ಇಲ್ಲ. ಮೂವರಿದ್ದಾರೆ, ಒಂದು ತೋಟದಲ್ಲಿ ಇರ್ತದೆ ನೋಡಿ. ಇದು ಪಲ್ಲವಿಗೆ ಹಾಕುವ ಎಲೆ ಚಿಗುರು ಚಿಗುರು ಹೀಗಿರ್ತದೆ. ದನಗಳಿಗಿದಂದರೆ ಭಾರಿ ಇಷ್ಟ. ಗಜ್ಜು ಗಜ್ಜು ಬಾ ಗಜ್ಜು ಒಮ್ಮೆ.
ಸರಿ ಸರ್, ಸರಿ.
ಅಣ್ಣನೊಟ್ಟಿಗೆ.
ಬಿರು ಬಿರು ಬಿರು.
ಎಲ್ಲಿಂಟು ಶರ್ಡಿ?
ಅದರಲ್ಲಿ ಹೋಗಿದ್ದೀನಿ.
ಹಾ, ಇವರೇ ಅದು ಮಾಡಿದ ಅಂತಲ್ಲ?
ಸಿಗ್ತಿದ್ದಾರೆ.
ಇಷ್ಟು ಕ್ಲೀನಿಂಗ್ ಎಲ್ಲ ಮಾಡಿದ್ದು. ಗಜ್ಜು, ಕ್ಯೂಟ್ ಗಜ್ಜು, ಕ್ಯೂಟ್ ಗಜ್ಜು.
ನಾವು ಬಜಾರಿಗೆ ಬಂದಿದ್ವಿ, ಎರಡು ಗೋಣಿ ಮಾಡಿದ್ದೇವೆ. ಇನ್ನು ಹೋಗುದು ಮನೆಗೆ ತೆಕ್ಕೊಂಡು. ಎಷ್ಟು ಕೆಜಿ ಇರ್ಬೋದು ಅದು ಇತ್ತು? <laughs> ತೆಂಕಿಗೊಂದು ಖುಷಿ, ಎಂಥದೋ ಗಾರಿ ಗಮ್ಮತ್ತು ಕೊಂಡು ಹೋಗ್ತಿದ್ದಾರೆ ಅಂತ. ಶಂಭು ಕೂಡ ಇದ್ದ ಒಂದು ಗೋಳಿ ನೋಡಿ, ಆ ಗೋಣಿ ಹತ್ರ ಇದ್ದಾನೆ. ಅವನಿಗೊಂದು ಅದು ಇದರ ಮೇಲೆಲ್ಲ ಹತ್ತಿ ಹೋಗ್ತದಲ್ಲ, ಅದು ಕೂಡ ಸಿಕ್ಕಿತ್ತು. ಎಂತ ಹೆಸರು ಅದಕ್ಕೆ, ಆರಣೆ ಅಲ್ಲ, ಸಿಕ್ಕಿತ್ತು ತಿನ್ನಲಿಕ್ಕೆ. ಓಂತಿ ಓಂತಿ. ನಿನ್ನೆ ಹುಲ್ಲು ತರಲಿಕ್ಕೆ ಹೋಗ್ಲಿಕ್ಕೆ ಉಂಟು ಅಂತ ಹೇಳಿದ್ರಲ್ಲ, ಇದೇ ಹುಲ್ಲು ನೋಡಿ, ಇದು ಒಣಗಲಿಕ್ಕೆ ಹಾಕಿದ್ದಾರೆ. ಈ ಥರ ಇರ್ತದೆ ನೋಡಿ. ನಿಮಗೆ ಗೊತ್ತುಂಟಾ ಈ ಥರದ್ದು ಹುಲ್ಲು ನೋಡಿದ್ದೀರಾ ಅಂತ ಹೇಳಿ. ಇದು ನಮ್ಮಲ್ಲಿ ಸಿಗುವುದಿಲ್ಲ, ಹೊಳೆ ಸೈಡಲ್ಲಿ ಸಿಗ್ತದೆ. ಹಾಗೆ ಚಿಕ್ಕಪ್ಪನವರ ಮನೆ ಹತ್ರ ಸ್ವಲ್ಪ ಒಳಗಡೆ ಹೋದರೆ ಸಿಗ್ತದೆ ಅಂತೇಳಿ ನಿನ್ನೆ ಹೋಗಿ ಇದನ್ನು ತೆಕ್ಕೊಂಡು ಬಂದದ್ದು. ಇದರಲ್ಲಿ ಚಾಪೆ ಹೆಣಿಲಿಕ್ಕೆ ಆಗ್ತದೆ. ನಿಮಗೆ ಗೊತ್ತಿದ್ದರೆ ಕಮೆಂಟಲ್ಲಿ ಹೇಳಿ, ನೀವು ನೋಡಿದ್ದೀರಾ ಇಂಥ ಹುಲ್ಲು ಅಂತ. ಇದು ಒಣಗಿ ಆದಮೇಲೆ ಒಂಥರ ಲೈಟ್ ಯೆಲ್ಲೋ ಸಹ ಅಲ್ಲ, ಕಾಫಿ ಸಹ ಅಲ್ಲ, ಒಂಥರ ಕಲರ್ ಬರ್ತದೆ. ಆದಮೇಲೆ ಇದನ್ನು ಹೆಣಿತಾರೆ ಕಾಣ್ತದೆ. ಅವರು ಹೆಣೆಯುವಾಗ ಸಹ ನಾನು ವ್ಲಾಗ್ ಮಾಡ್ತೇನೆ. ಎಂತ ಉಂಟು, ಎಂತ ಉಂಟು ಪೂರನದ ಅವಸ್ಥೆ ನೋಡಿ. ಅಬ್ಬೋ, ಎಂತ ಉಂಟು ಇದರಲ್ಲಿ. ಎಸ್ ಎಸ್, ಹಿಡೀರಿ ಹಿಡೀರಿ.
ಟಿಂಕಿ ತಂದ ಇಲ್ವಾ?
ಕೋನಾಡ್ತಾ ಕೋನಾಡ್ತಾ.
ಕೊಂಡಾಡ್ತಾ ತಂದು ಫಸ್ಟ್ ಪ್ರೈಸ್.
ಆಯ್ತಾ ಇರಲಿ.
ಎಂಥದೋ ನೋಡಿದ್ರು ಇವರು, ಎಂತ ಒಂದು ಹುಡುಕಿದ್ರು ಅಂತ ಹೇಳಿದ್ರೆ ಗಂಡ ನೇರಲ್ಲೇ ನೋಡುಂತೆ.
ನಾನು ತೆಗಿತೀನಿ.
ಹಣ್ಣಾಗಬೇಕಷ್ಟೇ, ಆದರೆ ಸೈಜ್ ಭಾರಿ ಚಿಕ್ಕ ಉಂಟು. ಕೆಲವೊಮ್ಮೆ ಕಡಿಮೆ ಆಗ್ತದೆ, ಆಗ ದೊಡ್ಡ ದೊಡ್ಡದು ಸೈಜ್ ಇರ್ತದೆ. ಈ ಸಲ ಸುಮಾರು ಉಂಟು, ಹಾಗೆಲ್ಲ ಚಿಕ್ಕ ಚಿಕ್ಕ ಸೈಜ್. ಇನ್ನು ಹಣ್ಣಾಗುವಾಗ ಚಂದ ಕಾಣ್ತದೆ. ಕೆಳಗೆ ನೋಡಿ ರಾಶಿ ರಾಶಿ, ಕೆಳಗೆ ರಾಶಿ ರಾಶಿ ಬಿದ್ದದೆ. ಯಬ್ಬಾ, ಹೇಗೆ ಮಾಡ್ತಿದ್ದಾರೆ, ಹಿಡಿಬೋದಾ ಇವರು?
ಆಯ್ತು ರೀ.
ಎಂತ ಕೂರ ಕೋಳಿ ಅದು ಹೆಗ್ಗಣ ಉಂಟಲ್ಲ, ಅದು ಬಹುಶಃ ಇವರಿಗೆ ಸಿಕ್ಕಿದೆ ಅನ್ನಿಸ್ತದೆ. ಅದರಲ್ಲಿ ಸಹ ಅದು ಇರುವೆ ಹೋಗಿ ನಿಲ್ತದೆ. ಕಾಮಿಡಿ ಅನ್ನಿಸ್ತುಂಟು ನಮಗೆ. ಎಂಟರ್ಟೈನ್ಮೆಂಟ್ ಕೊಡ್ಲಿಕ್ಕೆ ಹೀಗೆ ಮಾಡ್ತಿದ್ದಾರೆ ಅಂತ ಅಂತ ಗೊತ್ತಿಲ್ಲ. ಅವನಿಗೆ ಸಿಕ್ಕಿತಾ ಎಂತ ಕಚ್ಚಿ ತಂದಿ? ತಾತ ಹೋಗು, ನೀ ಹೋಗು ಟಿಂಕಿ. ಹೆಲ್ಪ್ ಮಾಡಿ, ಹೆಲ್ಪ್ ಮಾಡಿ ಗನ್ನ.
ಈಗ ಬೈಕ್.
ಹೌದು, ಎಂತ ಸ್ಮೆಲ್ ಸಿಕ್ಕಿದೆ ಇವರಿಗೆ. ನಾವು ಅದು ತರಗೆಲೆ ತರಲಿಕ್ಕಿತ್ತಲ್ಲ, ತಂದು ಹಾಕಿ ಆಯಿತು ಹಟ್ಟಿಗೆ. ಈಗ ತೋಟಕ್ಕೆ ಬಂದಿದ್ದೇವೆ ಅಡಿಕೆ ಹಾಕಲಿಕ್ಕೆ. ಮೊನ್ನೆ ಅವರು ಕೊಯ್ಲಿದು ಕೊಯ್ದಾದ್ಮೇಲೆ ಒಮ್ಮೆ ಹೆಕ್ತೇವಲ್ಲ, ಅದರ ನೆಕ್ಸ್ಟ್ ಒಮ್ಮೆ ಹೆಕ್ಕಬೇಕಾಗ್ತದೆ. ಒಂದೊಂದು ಅಡಿಕೆಗಳು ನಮಗೆ ಆಗ ಹೆಕ್ಕುವಾಗ ಕಾಣದ್ದು ಈಗ ಒಂದೊಂದು ಸಿಗ್ತದೆ. ಅದನ್ನು ಕ್ಲೀನ್ ಮಾಡಲಿಕ್ಕೆ ಬಂದಿದ್ದೇವೆ ನಾನು ಮತ್ತು ಗಣಿ. ಅಪ್ಪ ಆಲ್ರೆಡಿ ಒಂದ್ಸಲಿ ಒಂದು ಸೈಡ್ ಹೆಕ್ಕಿದ್ದಾರಂತೆ, ಹಾಗೆ ಈಗ ನಾವು ಇನ್ನೊಂದು ಸೈಡಿಗೆ ಹೋಗ್ತಿದ್ದೇವೆ ಹೆಕ್ಕಲಿಕ್ಕೆ.
ಕೂರಂದ ಅವತಾರ ನೋಡಿ, ಎಷ್ಟು ದೊಡ್ಡದು ಮಾಟೆ ಮಾಡಿಟ್ಟಿದ್ದಾನೆ. ಅವ್ರು ಅವ್ರು ಎಂಥದ್ದು ಎಂತ ಹೇಳುದು ಅದಕ್ಕೆ? ಹೆಗ್ಗಣ. ಹೆಗ್ಗಣವನ್ನು ಓಡಿಸಿದಂತೆ ಅವ. ಇಲ್ಲಿ ಇನ್ನೆಂತ ಹುಡುಕುದು? ಹಾಂ, ಓಡಿತಂತೆಲ್ಲ ಅದು.
ಬಿ ಬೈಟ್ಲ ಇಂಗ್ಸುತ್ತೇನೆ.
ಸಂಜೆ ಆಯಿತು, ನಾನು ಹುಲ್ಲಿಗೆ ಬಂದೆ. ಗಣ್ಯವರು ಅಡಿಕೆ ಹೆಕ್ಲಿಕ್ಕೆ ಹೋಗ್ತಿದ್ದಾರೆ. ಆವಾಗ ಅರ್ಧಕ್ಕೆ ತನಕ ಆಯಿತು. ಮತ್ತು ಮನೆಗೊಬ್ಬರು ಮೆಡಿಸಿನಿಗೆ ಬಂದಿದ್ದರು, ಸ್ಟೋನಿದು. ಹಾಗೆ ಮತ್ತು ಊಟ ಮಾಡಿ ರೆಸ್ಟ್ ಮಾಡಿ ಚಹಾ ಕುಡಿದು ದನಗಳನ್ನೀಗ ಒಂದ್ಸಲ ಬದಲಿಸಿ ನಾನು ಹುಲ್ಲಿಗೆ ಬಂದೆ. ಇವರು ಇದೇ ಪೋರ್ಷನಲ್ಲಿ ಸ್ವಲ್ಪ ಅಡಿಕೆ ಹೆಕ್ಲಿಕ್ಕೆ ಬಾಕಿ ಉಂಟೆ. ಅಂದರೆ ಅದು ಒಂದೊಂದು ಒಂದೊಂದು ಅಡಿಕೆ ಸಿಗ್ತದಲ್ಲ, ಮೊನ್ನೆ ನಮಗೆ ಹೆಕ್ಕುವಾಗ ಕಾಣುವುದಿಲ್ಲ ಅಂಥ ಅಡಿಕೆ ಈಗ ಮತ್ತೆ ಸಿಗ್ತದೆ. ಹಾಗೆ ಹೆಕ್ಕಬೇಕಾಗ್ತದೆ ಒಮ್ಮೊಮ್ಮೆ ಒಮ್ಮೊಮ್ಮೆ. ಅಂದರೆ ಅದು ಅಡಿಕೆ ಕೊಯ್ಲಾದಮೇಲೆ ಒಂದು ಸಲ ತೋಟಕ್ಕೆ ಹೋಗಿ ಕ್ಲೀನ್ ಮಾಡಿ ಹೆಕ್ಕೊಂಡು ಬರೋದು. ಆಗ ಇದರೊಟ್ಟಿಗೆ ಅದು ಕೂಡ ಒಣಗ್ತದಲ್ಲ, ಹಾಗೆ ಅವರು ಹೋಗ್ಬೋದು. ಈಗ ನಾನು ಹುಲ್ಲಿಗೆ ಬಂದರ ಪಕ್ಕ ಒಂದು ಕಟ್ಟ ಮಾಡಬೇಕು ಹುಲ್ಲು. ಹುಲ್ಲಾಯಿತು, ಗನ್ನಿ ತಗೊಂಡು ಹೋದರು. ಟಿಂಕಿ ನೋಡಿ ಹೋಗೋದು ಅವರೊಟ್ಟಿಗೆ. ಅಡಿಕೆ ಹೆಕ್ತಾ ಇದ್ದರು. ಹಾಗೆ ಅಡಿಕೆ ತಂದು ಇಲ್ಲಿ ಕೊಟ್ಟರು. ಇದನ್ನು ಕೊಂಡೋಗಿ ಮನೆಗೆ ಹಾಕಬೇಕು. ಮತ್ತು ನನಗೆ ದನಗಳನ್ನು ಕರ್ಕೊಂಡು ಬರ್ಲಿಕ್ಕೆ ಹೋಗ್ಲಿಕ್ಕೆ ಉಂಟು. ಹಾಗೆ ಅದಾಗಿ ಟೈಮ್ ಸಿಕ್ಕಿದರೆ ಅಡಿಕೆ ಹೆಕ್ಲಿಕ್ಕೆ ಬರೋದು. ನನಗೆ ಯಾವಾಗಲೂ ಒಂದು ಥಾಟ್ ಬರೋದು. ನಾನೀಗ ನಮ್ಮದು ಥಾಟ್ಸ್ ಎಲ್ಲ ನಿಮಗೆ ಹೇಳ್ತಿರ್ತೇನಲ್ಲ, ಯೋಚನೆ ಬರೋದು. ನಾನು ಕೆಲವ್ರದ್ದೆಲ್ಲ ವಾಟ್ಸಪ್ ಸ್ಟೇಟಸ್ ನೋಡ್ತೇನೆ. ಅದರಲ್ಲೆಲ್ಲ ಅವರು ಅದು ಬರೆದು ಟೈಪಿಂಗ್ ಮಾಡಿದಂಥದ್ದೆಲ್ಲ ಹಾಕ್ತಾರೆ. ಅಂದರೆ ಯಾರಿಂದಾದರೂ ನೋವಾದರೆ, ಯಾರಿಂದಾದರೂ ಅವರಿಗೆ ಬೇಜಾರಾಗಿದ್ದರೆ ಅಥವಾ ಅವರಿಗೆ ಇನ್ಸಲ್ಟ್ ಆಗಿದ್ದರೆ ಅಂಥದ್ದನ್ನೆಲ್ಲ ಅದಕ್ಕೆ ರಿಲೇಟೆಡ್ ಆಗಿ ಹಾಕ್ತಾರೆ ಕೆಲವರು. ಅಂದರೆ ನಮ್ಮ ನೋವನ್ನು ನಾವು ಯಾರೊಟ್ಟಿಗೆ ಹೇಳಿಕೊಳ್ಳಬಾರದು ಅಂಥದ್ದೆಲ್ಲ ಹಾಕ್ತಾರೆ. ಅದರ ಬದಲು ಅವ್ರಿಗೆ ಯಾರಿಂದ ನೋವಾಗಿದೆ ಅವ್ರ ಹತ್ರನೇ ಡೈರೆಕ್ಟ್ ಹೇಳಿ, ಈ ಥರ ವಿಷಯದಿಂದ ನನಗೆ ನೋವಾಯಿತು ನಿನ್ನಿಂದ ಅಂತ ಹೇಳಿದರೆ ಅದು ಸಾರ್ಟ್ ಔಟ್ ಆಗ್ತದೆ. ಸ್ಟೇಟಸ್ ಹಾಕಿದರೆ ಎಂಥ ಪ್ರಯೋಜನ? ಮತ್ತು ಒಂದು ಜನ ಅಬ್ಸರ್ವ್ ಮಾಡೋರು, ನಾನು ಸಹ ನನ್ನ ನನ್ನ ಸೈಡಿಂದ ನಾನು ನೋಡೋದು ಅಂತಂದರೆ, ಓ ಇವರು ಎಂತಪ್ಪ ಈ ಥರ ಸ್ಟೇಟಸ್ ಹಾಕ್ತಾರೆ, ಬಹುಶಃ ಅವರಿಗಿಬ್ರಿಗೆ ಗಲಾಟೆ ಆಗಿರ್ಬೋದು. ಮದುವೆ ಆದವರು ಎಲ್ಲ ಹಾಕ್ತಾರಲ್ಲ, ಈಗ ಒಂದು ವರ್ಷದಿಂದ ಈಚೆ ಮದುವೆ ಆದವರೆಲ್ಲ ಹಾಕಿದರೆ ಜನ ನಮ್ಮನ್ನು ಅಬ್ಸರ್ವ್ ಮಾಡ್ತಿರ್ತಾರೆ, ಓ ಇವರಿಬ್ಬರಿಗೆ ಗಲಾಟೆ ಆಗಿದೆ ಅದಕ್ಕೆ ಇವರು ಈ ಥರ ಸ್ಟೇಟಸ್ ಹಾಕೋದು ಅಂತ ಅಂದ್ಕೊಳ್ತಾರೆ. ಅದರ ಬದಲು ಯಾರೊಟ್ಟಿಗೆ ಪ್ರಾಬ್ಲಮ್ ಉಂಟು ಅವರೊಟ್ಟಿಗೆ ಸಾರ್ಟ್ ಔಟ್ ಮಾಡ್ಕೊಳ್ಳೋದು, ಇಲ್ಲ ಅಂತ ಹೇಳಿದರೆ ಅದು ಸಾರ್ಟ್ ಆಗೋ ತನಕ ಕಾಯೋದು. ಅದಕ್ಕಿಂತ ಈ ಸ್ಟೇಟಸ್ ಹಾಕಿ ಎಂತ ಸಿಗ್ಲಿಕ್ಕುಂಟು? ನಾನಂತೂ ಸ್ಟೇಟಸ್ಸೇ ಹಾಕ್ಲಿಕ್ಕೆ ಹೋಗೋದಿಲ್ಲ. ಇಂಪಾರ್ಟೆಂಟ್ ಯಾರ್ದಾದ್ರು ಬರ್ತ್ಡೇ ಇದ್ದರೆ ಒಂದು ಹಾಕ್ತೇನೆ, ಇಲ್ಲಾಂದರೆ ನನ್ನ ಅಕ್ಕನವ್ರದ್ದು ಆ್ಯನಿವರ್ಸರಿ ಬಂದರೆ, ನನ್ನ ಫ್ಯಾಮಿಲಿಯವ್ರದ್ದು ಯಾರ್ದಾದ್ರೂ ಬರ್ತಡೇ ಇದ್ದರೆ ಹಾಕ್ತೇನೆ. ಬಿಟ್ಟರೆ ಬೇರೆ ಎಂಥ ಬರೆದು ಇಲ್ಲಿ ತನಕ ಹಾಕಲಿಲ್ಲ. ನಾನು 2018ರಿಂದ ವಾಟ್ಸಪ್ ಯೂಸ್ ಮಾಡ್ತೇನೆ, ಇಲ್ಲಿ ತನಕ ಅಂಥದ್ದೊಂದು ಹಾಕಲಿಲ್ಲ. ಎಂಥ ನೋವಾಗಲಿ ಎಂಥ ಹೋಗಲಿ ಎಂತ ಆದರೂ ಕೂಡ ನಾನೊಂದು ಹಾಕೋದಿಲ್ಲ ಅಂಥದ್ದು. ನಿಮಗೆ ಸಹ ಇಂಥದ್ದೊಂದು ಯೋಚನೆ ಬಂದಿದಾ ಅಂತ ಕಮೆಂಟಲ್ಲಿ ನನಗೆ ಹೇಳಿ. ಗಾಜು, ಹಾಯ್, ಗುಡ್ ಮಾರ್ನಿಂಗ್ ಗಾಜು.
ಮಲಗ್ತಾ ಇರುದು. ಇನ್ನೊಂತ ಜೀವನ ಸಿಗಬೇಕು. ಅಮ್ಮ ಎಂತಾದರೂ ಒಂದು ತಂದು ಕೊಡ್ತಾಳೆ ಬೇಟೆ. ತಿನ್ನುದು, ಮಲಗುದು, ಅಮ್ಮನೊಟ್ಟಿಗೆ ಸೆಲೆ ಕಟ್ಟುದು, ಆಟ ಆಡುದು, ಚಳಿ ಕಾಯುದು, ಮಲಗುದು, ಊಟ ಮಾಡುದು, ಮಲಗುದು, ಹಾಲು ಕುಡಿಯುದು, ಮಲಗುದು. ಕಜ್ಜು, ಇಲ್ಲಿ ನೋಡು, ನಿನ್ನ ನೋಡ್ಲಿಕ್ಕೆ ಜನ ಕಾಯ್ತಿರ್ತಾರೆ. ಫುಲ್ ಇವರದ್ದು ಡ್ಯೂಟಿ.